ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲ ಗೊತ್ತಿರೋ ಹಾಗೆ ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತಾರರಲ್ಲಿ ನಲ್ಲಿಗಳಲ್ಲಿ ನಲ್ಲಿಲಿ ನೀರು ಬರ್ತಿರ್ಲಿಲ್ಲ, ಬಾವಿಗಳಿಂದ ನೀರು ಸೇದ್ಕೊಂಡ್ ಬರೋರು. ಸಾವಿರದ ಒಂಬೈನೂರ ಮೂವತ್ತೆಂಟರ ಹೊತ್ತಿಗೆ ನಲ್ಲಿಗಳಲ್ಲಿ ನೀರು ಬರೋ ಹಾಗೆ ಮಾಡಿದ್ರಂತೆ. ಕಪೋತ ವಾಕ್ಯ ಅಂತ ಒಂದು ಪದ್ಯದ ಪುಸ್ತಕ ಅಂತೆ. ಅದರಲ್ಲಿ ನಮ್ಮ ಅತ್ತೆಯವರಿಗೆ ಈ ಪದ್ಯ ಇತ್ತಂತೆ. ತಮಾಷೆಯಾಗೂ ಇತ್ತು, ಮತ್ತೆ ಒಂಥರ ಆಗಿನ ಕಾಲದ ಒಂದು ರೀತಿನೂ ಅರ್ಥ ಆಗೋ ಹಾಗಿದೆ ಈ ಪದ್ಯ. ನಮ್ಮ ಅತ್ತೆಯವರ ಸ್ಮರಣೆಯಲ್ಲಿ ಹೇಳೋಣ ಅಂತ. Aha ಇದೇನಿದು ಆಶ್ಚರ್ಯಮಾದುದು, ಬೀದಿ ಬೀದಿಯಲ್ಲಿ ನಲ್ಲಿ ನೀರು ಬರುವುದು. Aha ಇದೇನಿದು ಆಶ್ಚರ್ಯಮಾದುದು, ಬೀದಿ ಬೀದಿಯಲ್ಲಿ ನಲ್ಲಿ ನೀರು ಬರುವುದು. ಕಲಿಯು ಹೆಚ್ಚಿತು, ಧರ್ಮ ನಷ್ಟವಾಯಿತು, ಮಳೆಯು ಬೆಳೆಯು ಹೋಗಿ ದುರ್ಭಿಕ್ಷವಾಯಿತು. ಕಲಿಯು ಹೆಚ್ಚಿತು, ಧರ್ಮ ನಷ್ಟವಾಯಿತು, ಮಳೆಯು ಬೆಳೆಯು ಹೋಗಿ ದುರ್ಭಿಕ್ಷವಾಯಿತು. Aha ಇದೇನಿದು ಆಶ್ಚರ್ಯಮಾದುದು, ಬೀದಿ ಬೀದಿಯಲ್ಲಿ ನಲ್ಲಿ ನೀರು ಬರುವುದು. ನೀರಿಗೆ ಬರುವರು, ಹುಣಸೆ ಹಣ್ಣು ತರುವರು, ನಲ್ಲಿಯ ಮುಖಕ್ಕೆ ಹುಣಿಸೆ ಸವರಿ ನೀರು ಕೊಂಡು ಹೋಗುವರು. ನೀರಿಗೆ ಬರುವರು, ಹುಣಿಸೆ ಹಣ್ಣು ತರುವರು, ನಲ್ಲಿಯ ಮುಖಕ್ಕೆ ಹುಳಿಯ ಸವರಿ ನೀರು ಕೊಂಡು ಹೋಗುವರು. Aha ಇದೇನಿದು ಆಶ್ಚರ್ಯಮಾದುದು, ಬೀದಿ ಬೀದಿಯಲ್ಲಿ ನಲ್ಲಿ ನೀರು ಬರುವುದು. ಈಶ ಪಾಲಿಸೋ ಜಗದೀಶ ಪಾಲಿಸೋ, ಎಲ್ಲರಿಗೂ ಬೇರೆ ಬೇರೆ ನಲ್ಲಿ ನಿಲ್ಲಿಸೋ. ಈಶ ಪಾಲಿಸೋ ಜಗದೀಶ ಪಾಲಿಸೋ, ಎಲ್ಲರಿಗೂ ಬೇರೆ ಬೇರೆ ನಲ್ಲಿ ನಿಲ್ಲಿಸೋ. Aha ಇದೇನಿದು ಆಶ್ಚರ್ಯಮಾದುದು, ಬೀದಿ ಬೀದಿಯಲ್ಲಿ ನಲ್ಲಿ ನೀರು ಬರುವುದು. ಬೀದಿ ಬೀದಿಯಲ್ಲಿ ನಲ್ಲಿ ನೀರು ಬರುವುದು. ನಮಸ್ತೆ.